ಬೆಳಗಿನ ಉಪಹಾರ ಸೇವಿಸುವಾಗ ವಿದ್ಯಾರ್ಥಿನಿಯೊಬ್ಬಳ ತಟ್ಟೆಗೆ ಹಲ್ಲಿ ಬಿದ್ದಿದ್ದು, ಉಪಹಾರದಲ್ಲಿ ಹಲ್ಲಿ ಬಿದ್ದಿದೆ ಎಂದು ಗಾಬರಿಗೊಂಡು ವಿದ್ಯಾರ್ಥಿನಿಯರು ಆಸ್ಪತ್ರೆಗೆ ದಾಖಲಾದ ಘಟನೆ ಚಿತ್ರದುರ್ಗ ನಗರದಲ್ಲಿ ನಡೆದಿದೆ. ಚಿತ್ರದುರ್ಗ ನಗರ ಸಹ್ಯಾದ್ರಿ ಬಡಾವಣೆಯಲ್ಲಿರುವ ಎಸ್ಸಿ ಎಸ್ಟಿ ಬಾಲಕಿಯರ ಹಾಸ್ಟೆಲ್ನಲ್ಲಿ ಘಟನೆ ನಡೆದಿದೆ. ಎಂದಿನಂತೆ ಇಂದು ಬೆಳಗ್ಗೆ ವಿದ್ಯಾರ್ಥಿನಿಯರು ಉಪಹಾರ ಸೇವಿಸುವಾಗ ಮೇಲಿಂದ ಹಲ್ಲಿಯೊಂದು ತಟ್ಟೆಗೆ ಬಿದ್ದಿದೆ. ಇದನ್ನು ನೋಡಿದ ಉಳಿದ ವಿದ್ಯಾರ್ಥಿನಿಯರು ಉಪಹಾರದಲ್ಲಿ ಹಲ್ಲಿ ಬಿದ್ದಿರಬಹುದೆಂದು ಆತಂಕಗೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಮೂವರಲ್ಲಿ ವಾಂತಿ ಕಾಣಿಸಿಕೊಂಡಿದೆ. ಕೂಡಲೇ ಅವರನ್ನು ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ವಿಷಯ ತಿಳಿಯುತ್ತಿದ್ದಂತೆ ಆಸ್ಪತ್ರೆಗೆ ತಾಲೂಕು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಪರಮೇಶ್ವರಪ್ಪ ಭೇಟಿ ನೀಡಿ ವಿದ್ಯಾರ್ಥಿಗಳ ಬಳಿ ಮಾಹಿತಿ ಪಡೆದಿದ್ದಾರೆ.
ಜನ ಇಲ್ಲಿ ಎಫ್ ಸೆವೆಂಟಿ ಒನ್ ಆಗಿದ್ದೀನಿ ಇಲ್ಲೇ. ಹ್ಞೂ.
ನೀನು ಏನು ಮಾಡಿದ್ರು ಒಂದೆರಡೇ ಒಂದು ಉಪ್ಪಿನಕಾಯಿ ಹಾಕೊಂಡು ತಿಂತೀನಿ. ಏನು ತಿನ್ನಲ್ಲ.
ಟೆನ್ಷನ್ ಆದ್ರಿ ಯಾವ ಅಂಗಡಿಲಿ ಊಟ ಮಾಡಲ್ಲ, ಬರೀ ಇದೇ ಟೆನ್ಷನ್.
ಹೊಟ್ಟೆ ನೋಯ್ತೈತಾ? ಹೊಟ್ಟೆ ನೋಯ್ತೈತಾ? ಎಷ್ಟು ಗಂಟೆಗೆ ತಿಂದಿದ್ದು ಬೆಳಿಗ್ಗೆ? ಒಂಬತ್ತು ಗಂಟೆಗೆ ತಿಂದಿದ್ದಾ? ಕೊಡ್ತೀವಿ ನಾವು, ಇಂಜೆಕ್ಷನ್ ಹಾಕಿರ್ತಾರೆ, ತಗೊಳ್ಳಿ.
Chitradurga ಜಿಲ್ಲೆ ಚಿತ್ರದುರ್ಗ ತಾಲೂಕಿನ ಪೋಸ್ಟ್ ಮೆಟ್ರಿಕ್ ಗರ್ಲ್ಸ್ ಹಾಸ್ಟೆಲ್ ಸರಸ್ವತಿಪುರಮಲ್ಲಿ ಈಗ ಇನ್ನೂರೈವತ್ತು ಮಕ್ಕಳು ಇವತ್ತು ವಿದ್ಯಾರ್ಥಿ ನಿಲಯದಲ್ಲಿ ಹಾಜರಿದ್ದರು. ಬೆಳಗ್ಗೆ ಪಲಾವ್ ತಿಂಡಿ ಮಾಡಲಾಗಿತ್ತು. ಪಲಾವ್ ತಿಂಡಿ ಎಲ್ಲ ತಿಂದು ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಇನ್ನೂ ಕೆಲವು ಮಕ್ಕಳು ಇನ್ನೂ ತಿಂಡಿ ತಿಂಡಿ ತಿಂತಾಯಿದ್ರು. ಬಿಂದು ಅನ್ನುವ ಒಂದು ಫಸ್ಟ್ ಇಯರ್ ಡಿಪ್ಲೊಮೊ ಸ್ಟೂಡೆಂಟ್, ಅವ್ರ ತಟ್ಟೆಗೆ ಮೇಲಿಂದ ಒಂದು ಹಲ್ಲಿ ಕೆಳಗಡೆ ಬಿದ್ದಿದೆ. ಆ ಹುಡುಗಿ ಅದು ಜೀವ ಇತ್ತು ಅಲ್ಲಿ, ಅದಕ್ಕೆ ಅದು ಕೆಳಗೆ ಬಿದ್ದ ತಕ್ಷಣ ಅಕ್ಕಪಕ್ಕದ ಹೆಣ್ಮಕ್ಳು ಓ ಅಲ್ಲಿ ಮೇಲಿಂದ ಬಿದ್ದಿದೆಯೋ ಇಲ್ಲೋ ಅನ್ನೋದ್ರ ಬಗ್ಗೆ ಗೊಂದಲ ಉಂಟಾಗಿ ಏನಾದ್ರೂ ಅಡುಗೆಯಲ್ಲಿ ಏನಾದರೂ ಇರ್ಬೋದೇನೋ ಅಂತೇಳಿ ಅವರು ಒಂದು ಬಾ ಒಂದು ಭಾವನೆ ಬಂದು ಒಂದು ಮೂರು ಹೆಣ್ಮಕ್ಳಿಗೆ ವಾಮಿಟ್ ಸೆನ್ಸೇಷನ್ ಎಲ್ಲ ಆಗಿದೆ. ಅವರಿಗೆ ಕರ್ಕೊಂಡು ಬಂದ್ಬಿಟ್ಟು ನಮ್ಮ ವಾರ್ಡನ್ನು ಮತ್ತು ನಮ್ಮ ಸಹಾಯಕ ನಿರ್ದೇಶಕರೆಲ್ಲ ತಕ್ಷಣವೇ ಕರ್ಕೊಂಡ್ಬಂದರು. ಗೌರ್ಮೆಂಟ್ ಸರ್ಕಾರಿ ಗೌರ್ಮ ಗೌರ್ಮೆಂಟ್ ಹಾಸ್ಪಿಟ್ಲು ಚಿತ್ರದುರ್ಗದಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಡಿಸ್ಟ್ರಿಕ್ಟ್ ಸರ್ಜನ್ ಬಂದು ಅವ್ರನ್ನ ಚಿಕಿತ್ಸೆ ಎಲ್ಲ ನೋಡಿ ಅವರು ಅಬ್ಸರ್ವೇಷನ್ ಮಾಡಿದ್ದಾರೆ. ಏನೂ ಸಮಸ್ಯೆ ಏನೂ ಇಲ್ಲ ಅಂತೇಳಿ ಕಂಡು ಬಂದಿದೆ. ಮತ್ತು ಯಾರಾದ್ರೂ ನಮ್ಮ ಮಕ್ಕಳಲ್ಲಿ ಏನಾದ್ರು ಇದ್ದರೆ, ನಾ ಏನಾದ್ರು ಪ್ರಾಬ್ಲಮ್ ಇದ್ದರೆ ಅದನ್ನು ನಾವು ಎಲ್ಲ ಮಕ್ಕಳಿಗೂ ಅದಕ್ಕೆ ಗಮನ ಹರಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಬಟ್ ಅದರಲ್ಲಿ ಯಾವುದೂ ಒಂದು ಸಮಸ್ಯೆ ಏನಿಲ್ಲ. ಆ ಮಗು ಆ ಮಗು ಹೆಸರು ಬಿಂದು ಅಂತ. ಆ ಹುಡುಗಿನೇ ಕೂಡ ಸ್ಪಷ್ಟವಾಗಿ ಈ ಬಗ್ಗೆ ಮಾಹಿತಿಯನ್ನು ನಾವು ಸಂಗ್ರಹಣೆ ಮಾಡಿದ್ದೀವಿ. ಯಾವುದೇ ಒಂದು ಸಮಸ್ಯೆ ಇಲ್ಲ. ಇನ್ನು ಏನು ಎರಡು ಎರಡು ಹೆಣ್ಮಕ್ಳು ಪ್ರಿಯಾ ಮತ್ತು
ಸರ್, ಹೇಳಿ, ಪರವಾಗಿಲ್ಲ ಸರ್.
ಇನ್ನೂ ಒಂದು ಹುಡುಗಿ ಸಿಂಚನ, ಇಬ್ಬರು ಹೆಣ್ಮಕ್ಳು ಇನ್ನೂ ಅಡ್ಮಿಟಲ್ಲಿದ್ದಾರೆ. ಇನ್ನೊಂದು ಡಾಕ್ಟ್ರು ಅವರು ಏನು ವೈದ್ಯ ವೈದ್ಯರು ಏನು ಹೇಳ್ತಾರೆ ಅದ್ರ ಮೇಲೆ ಅವರನ್ನು ಡಿಸ್ಚಾರ್ಜ್ ಮಾಡಿ ಮತ್ತೆ ಹಾಸ್ಟೆಲ್ಗೆ.